ಹಾಯ್ ಮಿತ್ರರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಕೆಲವು ಸಂದರ್ಭಗಳಲ್ಲಿ ನಾವು ಅನೇಕ ವಸ್ತುಗಳನ್ನಾಗಲಿ ನಾವೇನು ಮಾಡಬೇಕು ಅದನ್ನು ದಿನಚರಿ ಕಾರ್ಯಕ್ರಮಗಳನ್ನು ನಾವು ಕೆಲವು ಸಾರಿ ಭಾಳ ನಮ್ಮ ಜೀವನದಲ್ಲಿ ಮರ್ತೋಗ್ತಾ ಇರ್ತೀವಿ. ಅದನ್ನು ನೀವು ನೆನ್ಪಿಟ್ಕೊಳ್ಬೇಕಂದ್ರೆ ನೀವೇನು ಮಾಡಬೇಕಂದ್ರೆ ಒಂದೇ ಒಂದು ಟಿಪ್ಸ್ ಏನಂತಂದರೆ, ಎಲ್ಲಿ ಯಾವ ಸಾಮಾನುಗಳನ್ನಾಗಲಿ, ಯಾವ ವಸ್ತುಗಳನ್ನಾಗಲಿ, ಯಾವ ಒಂದು ನಿಮಗೆ ಬೇಕಾದಂಥ ಇಂಪಾರ್ಟೆಂಟ್ ಥಿಂಗ್ಸ್ಗಳನ್ನು ನೀವು ಮರೆತು ಹೋಗೋದಾದರೆ ನೀವು ಒಂದು ನೋಟ್ಬುಕ್ನಲ್ಲಿ ಅದನ್ನು ನಿಮಗೆ ಅರ್ಥವಾಗುವಂಥ ಭಾಷೆಯಲ್ಲಿ, ನಿಮಗೆ ಅರ್ಥವಾಗುವಂಥ ರೀತಿಯಲ್ಲಿ, ಅಂದರೆ ನಿಮ್ಮ ಮನೇಲಿ ಕೂಡ ಯಾರಿಗೂ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡ್ರೆ ನಿಮ್ಮ ಒಂದು ನೋಟ್ಬುಕ್ನಲ್ಲಿ ನಿಮಗೆ ಅರ್ಥವಾಗುವಂಥ ಭಾಷೆಯಲ್ಲಿ ಯಾರಿಗೂ ತಿಳಿದ ರೀತಿಯಲ್ಲಿ ನೀವು ಅದನ್ನು ಬರೆದು ಒಂದು ವೇಳೆ ಇಟ್ಕೊಳ್ಳೋದಾದರೆ, ಆ ಬುಕ್ಕನ್ನು ನೀವು ಚೆಕ್ ಮಾಡೋದಾದರೆ ಆವಾಗ ನಿಮ್ಮ ವಸ್ತುಗಳು ಎಲ್ಲಿ ಇಟ್ಟಿದ್ದೀರಾ ಅಂತ ಎಂಬುದಾಗಿ ನಿಮಗೆ ನೆನಪಿಗೆ ಬರಲಿಕ್ಕೆ ಸಾಧ್ಯ ಉಂಟು. ಈ ರೀತಿ ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಏನಾದರೂ ಉಪಯೋಗ ಆದರೆ ನೀವು ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ನಮ್ಮ ಒಂದು Nirmala charitabletrust ಅಂತ ಇದೆ, ಆ ಚಾನಲ್ನ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಕೊಡಿ. ಅದೇ ರೀತಿಯಲ್ಲಿ ನಮ್ಮ ಚಾನಲ್ನ ನೀವು ಶೇರ್ ಮಾಡ್ತಾಯಿರಿ. ನಮಸ್ಕಾರ ವೀಕ್ಷಕರೇ.